ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನಿತಾ ನಾಯ್ಕ್, KLES College of Education Ankola, B.Ed ಪ್ರಥಮ ವರ್ಷದ ವಿದ್ಯಾರ್ಥಿನಿ. ಇಂದಿನ ಅವಧಿಯಲ್ಲಿ ನಾವು ಇಥನಾಯಿಕ್ ಆಮ್ಲದ ಗುಣಗಳ ಕುರಿತಾಗಿ ತಿಳಿದುಕೊಳ್ಳೋಣ. ಇಥನಾಯಿಕ್ ಆಮ್ಲವನ್ನು ಸಾಮಾನ್ಯವಾಗಿ ಅಸಿಟಿಕ್ ಆಮ್ಲ ಎಂದು ಕರೆಯುತ್ತಾರೆ. ಇದು ಕಾರ್ಬಾಕ್ಸಿಲಿಕ್ ಆಮ್ಲಗಳ ಗುಂಪಿಗೆ ಸೇರಿರುತ್ತದೆ. ಇದರ ಅಣುಸೂತ್ರ CH3COOH. ಇಲ್ಲಿ COOH ಎನ್ನುವುದು ಕಾರ್ಬಾಕ್ಸಿಲಿಕ್ ಗ್ರೂಪ್ ಆಗಿದೆ. 5ರಿಂದ 8% ಉಳ್ಳ ಆಸಿಟಿಕ್ ಆಮ್ಲದ ದ್ರಾವಣವನ್ನು ವಿನೆಗರ್ ಎಂದು ಕರೆಯುತ್ತಾರೆ. ಇದನ್ನು ಕೆಲವಷ್ಟು ಆಹಾರ ಸಂರಕ್ಷಣೆಯಲ್ಲಿ ಬಳಸುತ್ತಾರೆ. ಉದಾಹರಣೆಗೆ ಉಪ್ಪಿನಕಾಯಿ ಆಹಾರ ಸಂರಕ್ಷಣೆಯಲ್ಲಿ ಬಳಸುತ್ತಾರೆ. ಶುದ್ಧ ಇಥನಾಯಿಕ್ ಆಮ್ಲದ ದ್ರವದ ಬಿಂದು 290 ಕ್ಯಾಲ್ವಿನ್. ಇದು ಚಳಿಗಾಲದ ಶ್ವೇತ ಹವಾಮಾನದಲ್ಲಿ ಹೆಪ್ಪುಗಟ್ಟುತ್ತದೆ. ಆದ್ದರಿಂದ ಇದಕ್ಕೆ ಗ್ಲಾಶಿಯಲ್ ಅಸಿಟಿಕ್ ಆಸಿಡ್ ಎಂಬ ಹೆಸರು ಕೂಡ ಇದೆ. ಈಗ ನಾವು ಇಥನಾಯಿಕ್ ಆಮ್ಲದ ಕ್ರಿಯೆಗಳ ಕುರಿತಾಗಿ ತಿಳಿಯೋಣ. ಒಂದು, ಎಸ್ಟರೀಕರಣ ಕ್ರಿಯೆ ಆರ್ ಎಸ್ಟರಿಫಿಕೇಶನ್. ಎರಡು, ಪ್ರತ್ಯಾಮ್ಲದೊಂದಿಗೆ ವರ್ತನೆ. ಮೂರು, ಕಾರ್ಬೋನೇಟ್ ಮತ್ತು ಡೈಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗಿನ ಕ್ರಿಯೆಗಳ ಕುರಿತಾಗಿ ತಿಳಿದುಕೊಳ್ಳೋಣ. ಈಗ ನಾವು ಎಸ್ಟರೀಕರಣ ಕ್ರಿಯೆ ಎಂದರೇನು ಎನ್ನುವುದರ ಕುರಿತಾಗಿ ತಿಳಿದುಕೊಳ್ಳೋಣ. ಎಸ್ಟರೀಕರಣ ಕ್ರಿಯೆ ಎಂದರೆ ಆಮ್ಲ ಮತ್ತು ಆಲ್ಕೋಹಾಲ್ನ ನಡುವಿನ ಕ್ರಿಯೆಯಿಂದ ಸಾಮಾನ್ಯವಾಗಿ ಎಸ್ಟರ್ಗಳು ಉಂಟಾಗುತ್ತವೆ. ಇಥನಾಯಿಕ್ ಆಮ್ಲವು ಆಮ್ಲೀಯ ಕ್ರಿಯಾವರ್ಧಕದ ಸಮ್ಮುಖದಲ್ಲಿ ಶುದ್ಧ ಇಥನಾಲ್ನೊಂದಿಗೆ ವರ್ತಿಸಿ ಒಂದು ಎಸ್ಟರನ್ನು ಉಂಟುಮಾಡುತ್ತದೆ. ಈ ಕೆಳಗೆ ನಾವು ಗಮನಿಸಬಹುದಾಗಿದೆ, CH3COOH ಎಂದರೆ ಇಥನಾಯಿಕ್ ಆಮ್ಲ. ಅದು CH3CH2OH ಇಥನಾಲ್ನೊಂದಿಗೆ ವರ್ತಿಸಿ ಎಸ್ಟರನ್ನು ಉಂಟು ಮಾಡಿದೆ. ಎಸ್ಟರ್ಗಳು ಮಧುರ ಪರಿಮಳವುಳ್ಳ ವಸ್ತುಗಳಾಗಿವೆ. ಇವುಗಳನ್ನು ಸುವಾಸಿಕಗಳು ಮತ್ತು ಸ್ವಾದಕಾರಕಗಳ ತಯಾರಿಕೆಗಳಲ್ಲಿ ಬಳಸುತ್ತಾರೆ. ಎಸ್ಟರ್ಗಳನ್ನು ನಾವು ಸುವಾಸಿಕಗಳನ್ನಾಗಿ ಉಪಯೋಗಿಸುತ್ತೇವೆ ಎಂದು ತಿಳಿದುಕೊಂಡೆವು. ಅವುಗಳಲ್ಲಿ ಸಾಬೂನು ತಯಾರಿಕೆಯು ಕೂಡ ಒಂದಾಗಿದೆ. ಎಸ್ಟರ್ಗಳನ್ನು ಪ್ರತ್ಯಾಮ್ಲೀಯವಾಗಿರುವ ಸೋಡಿಯಂ ಹೈಡ್ರಾಕ್ಸೈಡಿನೊಂದಿಗೆ ವರ್ತಿಸುವಂತೆ ಮಾಡಿದಾಗ ಎಸ್ಟರ್ಗಳು ಪುನಃ ಆಲ್ಕೋಹಾಲ್ ಮತ್ತು ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಲವಣಗಳಾಗಿ ಬದಲಾಗುತ್ತವೆ. ಈ ಕ್ರಿಯೆಯು ಸಾಬೂನಿನ ತಯಾರಿಕೆಯಲ್ಲಿ ಉಪಯೋಗಿಸಲ್ಪಡುವುದರಿಂದ ಇದನ್ನು ಸಾಬೂನೀಕರಣ ಕ್ರಿಯೆ ಎಂದು ಕರೆಯುತ್ತಾರೆ. ಸಾಬೂನುಗಳು ಉದ್ದ ಸರಪಣಿಯ ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣಗಳಾಗಿವೆ. ಈ ಸಮೀಕರಣಗಳಲ್ಲಿ ನಾವು ಗಮನಿಸಬಹುದು.
ಈಗ ನಾವು ಪ್ರತ್ಯಾಮ್ಲದೊಂದಿಗೆ ಎಸ್ಟರ್ನ ವರ್ತನೆಯನ್ನು ನೋಡೋಣ. ಖನಿಜ ಆಮ್ಲಗಳಂತೆಯೇ ಎಥೆನಾಯಿಕ್ ಆಮ್ಲವು ಸೋಡಿಯಂ ಹೈಡ್ರಾಕ್ಸೈಡ್ನಂತಹ ಪ್ರತ್ಯಾಮ್ಲದೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನು ಉಂಟು ಮಾಡುತ್ತದೆ. ಈ ಕೆಳಗಿನ ಸಮೀಕರಣದಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಆಸಿಟಿಕ್ ಆಸಿಡ್ ಇವೆರಡೂ ವರ್ತಿಸಿ ಸೋಡಿಯಂ ಆಸಿಟೇಟ್ ಮತ್ತು ನೀರನ್ನು ಉಂಟು ಮಾಡಿದೆ. ಈ ಸಮೀಕರಣದಲ್ಲಿ ನಾವು ನೋಡಬಹುದಾಗಿದೆ. ಇಥನಾಯಿಕ್ ಆಮ್ಲವು ಕಾರ್ಬೋನೇಟ್ ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ಯಾವ ರೀತಿ ವರ್ತಿಸುತ್ತದೆ ಎಂದು ನೋಡೋಣ. ಇಥನಾಯಿಕ್ ಆಮ್ಲ ಕಾರ್ಬೋನೇಟ್ಗಳು ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ವರ್ತಿಸಿ ಲವಣ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಂಟು ಮಾಡುತ್ತದೆ. ಉತ್ಪತ್ತಿಯಾದ ಲವಣವನ್ನು ಸಾಮಾನ್ಯವಾಗಿ ಸೋಡಿಯಂ ಅಸಿಟೇಟ್ ಎಂದು ಕರೆಯುತ್ತಾರೆ. ಈ ಸಮೀಕರಣಗಳಲ್ಲಿ ನಾವು ಕಾಣಬಹುದಾಗಿದೆ. ಈ ರೀತಿಯಾಗಿ ಇಥನಾಯಿಕ್ ಆಮ್ಲವು ಕಾರ್ಬೋನೇಟ್ ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ವರ್ತಿಸುತ್ತದೆ. ಇದು ಇಥನಾಯಿಕ್ ಆಮ್ಲದ ಗುಣ ಮತ್ತು ಕ್ರಿಯೆಗಳಾಗಿವೆ. Thank you.